ಯಾವ ಕಾಲದಲ್ಲಿ ಅಧರ್ಮ ಅನ್ನುವಂಥದ್ದು ಮೇಲೆ ಬರ್ತಾ ಇರುತ್ತೆ, ಧರ್ಮ ಅನ್ನುವಂಥದ್ದು ಕೆಳಗಡೆ ಹೋಗ್ತಾ ಇರುತ್ತೆ. ಆ ಒಂದು ಯುಗದಲ್ಲಿ, ಆ ಒಂದು ಕಾಲದಲ್ಲಿ ನಾನು ಮತ್ತೆ ಹುಟ್ಟಿ ಬರ್ತೀನಿ ಅಂತ ಹೇಳಿ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ಹೇಳ್ತಾ ಇರ್ತಾರೆ. ಇದು ಒಂದು ಶ್ಲೋಕ. ಯಾಕೆ ಅವ್ರು ಹಿಂಗೆ ಹೇಳ್ತಾರೆ ಅಂತಂದರೆ, ಯಾವ ಯಾಕೆ ಯಾವಾಗ ಅಧರ್ಮ ಅನ್ನುವಂಥದ್ದು ಜಾಸ್ತಿ ಓಡಾಡ್ತಾ ಇರುತ್ತೆ ನಮ್ಮ ಸಮಾಜದಲ್ಲಿ, ಆ ಟೈಮಲ್ಲಿ ಆಬ್ವಿಯಸ್ಲಿ ಒಂದು ಮನುಷ್ಯನ ಅವತಾರವನ್ನು ಹೊತ್ಕೊಂಡು ಅವ್ರು ಹುಟ್ಟಿ ಬರ್ತಾರೆ. ಅದು ಫಾರ್ ಎಕ್ಸಾಂಪಲ್ ಆಗಿರ್ಬೋದು, ಸ್ವಾಮಿ ವಿವೇಕಾನಂದ ಆಗಿರ್ಬೋದು, ಶ್ರೀಕೃಷ್ಣ ಪರಮಾತ್ಮ ಆಗಿರುವಂಥದ್ದು ಭಗವದ್ಗೀತೆಯಲ್ಲೇ ಬಂದಿರುವಂಥವ್ರು, ಆಮೇಲೆ ಶ್ರೀರಾಮಕೃಷ್ಣ ಪರಮಹಂಸ ಅವರಾಗಿರಬಹುದು, ಶ್ರೀರಾಮ ಆಗಿರ್ಬೋದು, ರಾಮ ರಾಮ ರಾಮಾಯಣದಲ್ಲಿ ಬರುವಂಥವ್ರಾಗಿರ್ಬೋದು. ಸೊ ಈ ಥರ ನಾವು ಕಣ್ಣಿಂದ ಅದನ್ನು ನೋಡಿದ್ದೀವಿ, ಆ ಸ್ಟೋರೀಸ್ಗಳನ್ನ ನಾವು ನೋಡಿದ್ದೀವಿ, ಕೇಳಿದ್ದೀವಿ. ಓಕೆ, ಕೇಳಿದ್ದೀವಿ, ಚೆನ್ನಾಗಿ ಕೇಳಿದ್ದೀವಿ. ಯಾಕೆ ಈ ಥರ ಅವ್ರು ಹೇಳಿದ್ದಾರೆ ಅಂತಂದರೆ, ಓಕೆ, ಆಬ್ವಿಯಸ್ಲಿ ಅವ್ರು ಹುಟ್ಟಿ ಬಂದಿದ್ದಾರೆ ಅಂತಂದ್ರೆ ಆಬ್ವಿಯಸ್ಲಿ ಹುಟ್ಟಿ ಬರ್ತಾರೆ. ಸೊ ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದಕ್ಕೆ ಸ್ವಾಮಿ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, ನನ್ನ ಕೆಲಸ ಫಸ್ಟ್ ಪ್ರಿಯಾರಿಟಿ ಏನು ಅಂತಂದರೆ ಈ ಸಮಾಜದಲ್ಲಿ ನಾನು ಮನುಷ್ಯನ ನಿರ್ಮಾಣವನ್ನು ನಾನು ಫಸ್ಟ್ ಮಾಡಬೇಕು. ಏನು, ಮನುಷ್ಯನ ವ್ಯಕ್ತಿತ್ವದ ನಿರ್ಮಾಣವನ್ನು ನಾನು ಮೊದಲು ಮಾಡಬೇಕು. ಯಾಕೆ ಅವ್ರು ಈ ಕೆಲಸ ಫಸ್ಟ್ ಪ್ರಿಯಾರಿಟಿಯಾಗಿ ತಗೊಂಡ್ರು ಅಂತಂದರೆ, ಫಸ್ಟ್ ಬೇಸ್ ಏನು ಅಂತಂದರೆ ಮನುಷ್ಯನ ನಿರ್ಮಾಣವನ್ನು ನಾವು ಕರೆಕ್ಟಾಗಿ ಕಟ್ಟಬೇಕು. ಆ ಬೇಸ್ ಕರೆಕ್ಟಾಗಿ ಆಗಿಬಿಟ್ರೆ ನೆಕ್ಸ್ಟ್ ಧರ್ಮ ಅನ್ನುವಂಥದ್ದು ತಾನೇ ಓಡಾಡ್ತಾ ಇರುತ್ತೆ, ಧರ್ಮ ಅನ್ನುವಂಥದ್ದು ತಾನೇ ಸ್ಪ್ರೆಡ್ ಆಗುತ್ತೆ. ಇವ ನಾವು ಮನುಷ್ಯನನ್ನು ಕರೆಕ್ಟಾಗಿ ನಾವು ಕಟ್ಟಲಿಲ್ಲ, ಅವ್ರ ನಿರ್ಮಾಣವನ್ನು ನಾವು ಕರೆಕ್ಟಾಗಿ ಮಾಡಿಲ್ಲ ಅಂತಂದಾಗ ಎಲ್ಲ ಒಂದು ಕಡೆ ಅಧರ್ಮ ಅನ್ನುವಂಥದ್ದು, ರಾಂಗ್ ರೂಟ್ ಅನ್ನುವಂಥದ್ದು, ಕೆಟ್ಟ ಆಲೋಚನೆ ಅನ್ನುವಂಥದ್ದು, ಸ್ವಾರ್ಥ ಅನ್ನುವಂಥದ್ದು ತುಂಬ ಮನಸ್ಸು ನೆಕ್ಸ್ಟ್ ಬರುತ್ತೆ. ಪರಿತ್ರಾಣಾಯ ಸಾಧುನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಅಂದರೆ ಶ್ರೀಕೃಷ್ಣ ಪರಮಾತ್ಮರು ಅರ್ಜುನನಿಗೆ ಹೇಳ್ತಾ ಇರ್ತಾರೆ, ಒಳ್ಳೆ ವ್ಯಕ್ತಿಗಳನ್ನ ಕಾಪಾಡಲಿಕ್ಕೆ, ಕೆಟ್ಟ ವ್ಯಕ್ತಿಗಳನ್ನ ಸಂಹಾರ ಮಾಡಲಿಕ್ಕೆ, ಮತ್ತೆ ನಾನು ಧರ್ಮವನ್ನು ಕಟ್ಟಲಿಕ್ಕೆ ನಾನು ಪ್ರತಿ ಯುಗದಲ್ಲಿ ನಾನು ಹುಟ್ಟಿ ಬಂದೇ ಬರ್ತೀನಿ ಅಂತ ಹೇಳ್ತಾರೆ. ಸೊ ನೋಡಿ, ದೇವರೇ ಕೂಡ ನಮ್ಮ ಅವರೇ ಹುಟ್ಟಿಸಿರುವಂತಹ ನಮ್ಮನ್ನ, ಅಂದರೆ ನಾವು ಅವ್ರ ಒಂದು ಅಂಶ ನಾವು. ಸೊ ನಮ್ಮನ್ನು ಅವ್ರು ಸರಿ ಮಾಡಲಿಕ್ಕೆ ಮತ್ತೆ ದೇವರು ಅವನ ಮನುಷ್ಯನ ಅವತಾರವನ್ನು ಹೊತ್ತು ನಮಗೆ ಟೀಚ್.
ಹೇಳೋಣ, ಅವ್ರಿಗೆ ಸಪೋರ್ಟ್ ಮಾಡೋಣ, ಒಳ್ಳೆ ದಾರಿಲಿ ಹೋಗೋಕೆ ಅವ್ರಿಗೆ ಸಪೋರ್ಟ್ ಮಾಡೋಣ.